Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ವಾರ್ಡ್ ನಂಬರ್ 12, 13 ವಾರ್ಡ್ನಲ್ಲಿ ಗದಗ ಜಿಲ್ಲಾ ಪಂಚಾಯಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗದಗ ಇವರ ಒತ್ತಾಯದ ಮೇರೆಗೆ 2022-23ನೇ ಸಾಲಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅನುದಾನದ ಯೋಜನೆ ಅಡಿಯಲ್ಲಿ ನರೇಗಲ್ ಪಟ್ಟಣದಲ್ಲಿ ಅಂಗನವಾಡಿಯ ಕಟ್ಟಡ ಭೂಮಿ ಪೂಜೆಯನ್ನ ನಡೆಸಲಾಯಿತು. ಸದಾ ನಂಬರ್ 123 ಹಾಗೂ 126 ಕಟ್ಟಡ ಕಾಮಗಾರಿಗೆ ಯೋಜನೆ ಅಡಿಯಲ್ಲಿ 30 ಲಕ್ಷಗಳ ಕಟ್ಟಡ ಭೂಮಿ ಪೂಜೆಯು ಸನ್ಮಾನ್ಯ ಜಿಎಸ್ ಪಾಟೀಲ ರೋಣ ಮತಕ್ಷೇತ್ರದ ಶಾಸಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅಂಗನವಾಡಿಯ ಕಾರ್ಯಕರ್ತರು ಮತ್ತು ಊರಿನ ಹಿರಿಯರು, ಯುವಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಸದಸ್ಯರು ಭಾಗವಹಿಸಿದರು. Shivasangayya Shantayyanamath, NKS TV4 news, Gadag.
ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ಆತ್ಮೀಯ ಬಂಧುಗಳೇ, ಈಗಾಗಲೇ ನರೇಗಲ್ ನಗರದಲ್ಲಿ 6 ಪಟ್ಟಣಕ್ಕೆ ಪಟ್ಟಣ ಪಂಚಾಯಿತಿಗೆ ವ್ಯಾಪ್ತಿಯಲ್ಲಿ 6 ಅಂಗನವಾಡಿಗಳು ಈಗಾಗಲೇ ಮಂಜೂರಾಗಿವೆ. ಅದರಲ್ಲಿ ಈಗಾಗಲೇ 3 ಅಂಗನವಾಡಿಗಳು ಕಾರ್ಯರೂಪದಲ್ಲಿ ಅದಾವೆ. ಆಮೇಲೆ ಇವು 2 ಇವತ್ತು ಭೂಮಿ ಪೂಜೆ, ಅದು ಇವು ಒಂದೊಂದಕ್ಕೆ 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವು ಕಟ್ಟಡ ಆಕೈತೆ. ಆಮೇಲೆ ಇನ್ನೊಂದು ಕೋಡಿಕೊಪ್ಪದಲ್ಲಿ ಅಲ್ಲಿರ್ತಕ್ಕಂಥ ಹಳೆ ಕಟ್ಟಡವನ್ನ ಅದನ್ನ ಬಿಚ್ಚಿ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಅಲ್ಲಿ ಸುಮಾರು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಕೆಲಸ ಪ್ರಾರಂಭ ಆಗುತ್ತೆ. ಹೀಗೆ ಇವು ಎಲ್ಲ ಕಾರ್ಯಗಳನ್ನ ಈ ಕೂಡಿ ಎಲ್ಲ ಮಕ್ಕಳಿಗೆ ಏನು ಇಲ್ಲಿವರೆಗೆ ಗುಡಿ ಗುಂಡಾರದಲ್ಲಿ ಏನೋ ಅವನ್ನೆಲ್ಲ ನಡೆಸ್ಕೊಂಡು ಬಂದಿದ್ರು, ಅವನು ಕೂಡ ಈಗಾಗಲೇ ಅವಕ್ಕೆ ಒಂದು ಒಳ್ಳೆಯ ಸುಸಜ್ಜಿತ ಆದಂಥ ಕಟ್ಟಡದಲ್ಲಿ ಅವರ ವಿದ್ಯಾಭ್ಯಾಸ ಅವರ ನಡಿಬೇಕು ಅನ್ನೋ ವಿಚಾರದಲ್ಲಿ ಈ ಕಾರ್ಯವನ್ನ ಇವತ್ತು ನಾವೆಲ್ಲ ತೆಗೆದುಕೊಂಡಿದ್ದೇವೆ. ಅದಕ್ಕೆ ಈ ಸಂದರ್ಭದಲ್ಲಿ ವಾರ್ಡಿನ ಎಲ್ಲ ಹಿರಿಯರು ಒಂದು ವಿಶ್ವಾಸ ಇಟ್ಟು, ಯಾಕಂದ್ರೆ ಬಹುಶಃ ಗ್ರಾಮೀಣ ಪ್ರದೇಶ ಅಂದ್ರೆ ನಮ್ಮ ಪಟ್ಟಣ ಅಂದ್ರೆ ಇದು ಗ್ರಾಮೀಣ ಪ್ರದೇಶ ಇದ್ದಾಗ ರೈತಾಪಿ ವರ್ಗದ ಜನ ಇರ್ತಾರೆ. ಏನಾದರೂ ಸ್ವಲ್ಪ ಅಲ್ಪ ನಮಗೆ ಗಾಂಟನ ಇಂಥವು ಏನಾದ್ರು ಕೆಲಸ ಕಾರ್ಯಗಳಿದ್ರೆ ನಮ್ಮ ಒಕ್ಕಲ್ತನಕ್ಕೆ ಬೇಕಾಗುವಂಥ ವಿಚಾರಗಳಿದ್ದಾಗ ಅವನ್ನ ಉಪಯೋಗ ಮಾಡ್ಕೊಬೇಕು ಅನ್ನೋದು ಒಂದು ಅವರ ಮನೋಭಾವನೆ ಇರ್ತೈತಿ. ಆದರೂ ಕೂಡ ಮೊನ್ನೆ ನಾನು ಬಂದಾಗ ಅವ್ರಿಗೆ ಮನವೊಲಿಸಿ ಮತ್ತೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನೋ ವಿಚಾರವನ್ನು ಅವರಿಗೆಲ್ಲ ಹೇಳಿದಾಗ ಇಂಥ ಒಂದು ಒಳ್ಳೆಯ ಜಾಗವನ್ನು ಅವರು ಇವತ್ತು ಸಾರ್ವಜನಿಕ, ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಉಪಯೋಗ ಆಗಲಿಕ್ಕೆ ಅದನ್ನ ಇಟ್ಟುಕೊಟ್ಟು ಇವತ್ತು ಆ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಮೊನ್ನೆ ತಾನೇ ನಾವು ನರೇಗಲ್ ಪಟ್ಟಣಕ್ಕೆ ಸುಮಾರು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರತಿಯೊಂದು ಮನೆಗೆ ನಲ್ಲಿ ನೀರು ಸರಬರಾಜು ವ್ಯವಸ್ಥೆಯನ್ನು ಈಗಾಗಲೇ ಭೂಮಿ ಪೂಜೆಯನ್ನು ಮಾಡಿದೆ. ನರೇಗಲ್ ನಗರದಲ್ಲಿ, ಪಟ್ಟಣದಲ್ಲಿ ಇರ್ತಕ್ಕಂಥ ಮತ್ತು ನಮ್ಮೆಲ್ಲ ಮಜರೆ ಗ್ರಾಮಗಳಲ್ಲಿ ಇರ್ತ ಎಲ್ಲ ಗ್ರಾಮಗಳಿಗೆ ಪ್ರತಿಯೊಂದು ಮನೆಗೆ ಆ ಕಾರ್ಯಕ್ರಮ ಜಾರಿಯಲ್ಲಿ ಬರ್ತೈತೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರು ದೋಸೆ ಪಟ್ಕೋಬೇಡ, ಈ ಓಣ್ಯಾಗ ಬರ್ತೈತೋ ಆ ಓಣ್ಯಾಗ ಬರ್ತೈತೆ ಅನ್ನೋದು ಇಟ್ಕೋಬೇಡ. ಹಿಂಗ ಇನ್ನೂ ಬಹಳಷ್ಟು ನಮ್ಮ ರೈತರಿಗೆ ಅನಾನುಕೂಲ ಆದಂತ ನಮ್ಮ ತೊಂಡ್ಯಾಡ್ ರಸ್ತೆ ಮೊನ್ನೆನೂ ಅದ್ರ ಬಗ್ಗೆ ನಾನು ಮಾತಾಡಿದ್ದೇನೆ. ಅತಿ ಶೀಘ್ರ ಅದಕ್ಕೂ ಒಂದು ಕಾಯಕಲ್ಪವನ್ನ ನಾವು ಸರ್ಕಾರದಿಂದ ಅದಕ್ಕೆ ದುಡ್ಡನ್ನ ಸ್ಯಾಂಕ್ಷನ್ ಮಾಡಿ ಅದನ್ನು ಒಂದು ಒಳ್ಳೆ ಸುಸಜ್ಜಿತ ರಸ್ತೆಯನ್ನಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಮುಂದಿರ್ತೀವಿ. ಉಳಿದಂತೆ ಪಟ್ಟಣದಲ್ಲಿ ಇನ್ನೂ ಅನೇಕ ಕೆಲಸ ಕಾರ್ಯಗಳು, ವಿಶೇಷವಾಗಿ ನಿಮ್ಮ ಬಸ್ ಸ್ಟ್ಯಾಂಡ್ಲಿಂದ ಅನ್ನದಾನೇಶ್ವರ ನಗರಕ್ಕೆ, ಕಾಲೇಜಿಗೆ ಹೋಗ್ತಕ್ಕಂಥ ರಸ್ತೆ ಅಭಿವೃದ್ಧಿ ಮತ್ತು ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಸಿಸಿ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು. ಯಾಕಂದ್ರೆ ನಾವು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿವಿ, ಯಾವುದೇ ಓಣಿ ಯಾವುದೂ ಉಳಿಯಂಗಿಲ್ಲ, ಎಲ್ಲಾ ಓಣ್ಯಾಗ ಸಿಸಿ ರಸ್ತೆ ಮಾಡ್ಕೊಡ್ತೀನಿ ನನ್ನ ಅವಧಿ ಮುಗಿರೋಳಗೆ, ಯಾರು ಅದ್ರ ಬಗ್ಗೆ ಇದನ್ನು ಮಾಡಬೇಡ. ಇನ್ನು ವಿಶೇಷವಾಗಿ ಈ ಓಣ್ಯಾಗ ನಮ್ಗೆ ಹಗಲೆಲ್ಲ ಕೇಳೋದಂದ್ರ ತಾಯಂದ್ರ ಶೌಚಾಲಯಗಳ ಬಗ್ಗೆ. ತಾಯಂದ್ರಿಗೆ ಇಲ್ಲಿ ಶೌಚಾಲಯದ ಬಹಳ ಅನಾನುಕೂಲ ಇದೆ. ಬಹುಶಃ ಇವತ್ತು ಯಾಕ ಅವರು ಎಲ್ಲೂ ಗುಂಪು ಕಟ್ಕೊಂಡು ಬಂದಿಲ್ಲ. ಅದಕ್ಕೆ ಅದನ್ನು ಈಗಾಗಲೇ ನಾವು ನನ್ನ ಕಳೆದ ಅವಧಿಯಲ್ಲಿ ಇಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ನಾನು. ಸುಮಾರು 8-9 ಲಕ್ಷ ರೂಪಾಯಿನೂ ಖರ್ಚು ಮಾಡ್ಯಾರ ಅದ್ರ. ಆದ್ರೆ ಯಾಕೋ ಯಾವುದೇ ತಕರಾರು ಸಂಬಂಧ ಅದು ಕೂಡ ನಿಂತಿದೆ ಅನ್ನೋ ವಿಚಾರವನ್ನ ಇವತ್ತು ಅದಕ್ಕೆ ಹಿರಿಯರು ಇವೆಲ್ಲ ಅದರಲ್ಲಿ ಮುತುವರ್ಜಿ ವಹಿಸ್ಬೇಕು. ಯಾರೇ ಇದ್ರು, ಏನೇ ಅನಾನುಕೂಲ ಇದ್ರು ಅವ್ರಿಗೆಲ್ಲ ಏನಾದರೂ ಸರ್ಕಾರದಿಂದ ಏನಾದರೂ ಬರ್ಬೇಕಾದ್ರೆ ಅವ್ರಿಗೆ ಜೋಡಿ ಒಡಂಬಡಿಕೆ ಮಾಡಿಕೊಂಡು ಅವ್ರ ಮನವೊಲಿಸುವಂಥ ಪ್ರಯತ್ನ ನೀವು ಮಾಡಿ. ಅದಕ್ಕೆ ಈ ರೀತಿಯಾಗಿ ಮತ್ತು ವಿಶೇಷವಾಗಿ ನಾನು ಏನೀಗಾಗಲೇ ನಮ್ಮ ಸರ್ಕಾರದಲ್ಲಿ ಕೆರೆಗೆ ನೀರು ತುಂಬತಕ್ಕಂಥ ಯೋಜನೆ ಇವತ್ತು ನಮ್ಮ ಬಹುಶಃ ಗಜೇಂದ್ರಗಡ ಭಾಗದಲ್ಲಿ ಆ ಕಾರ್ಯ ಪ್ರಾರಂಭ ಮಾಡಿ ಈಗ ನಮ್ಗೆ ಉಳಿದಿದ್ದಂಥ ಭಾಗ ಈಚೆ ಕಡೆ ನಮ್ಗೆ ಯಾವುದು ನೀರು ಬರಂಗಿಲ್ಲ ಇಲ್ಲೇ. ಇವತ್ತು ನೆರೆಗಲ್ಲಿಂದ ಹಿಡ್ಕೊಂಡು ಅಬ್ಬಿಗೇರಿ, ಕುಟುಂಚಿಗಿ, ಇವೆಲ್ಲ ತೋಟಗಂಟಿ, ಜಕ್ಲಿ, ಸೌಡಿ ಇಂಥವೆಲ್ಲ ಗ್ರಾಮಗಳಿಗೆ ಈಗಾಗಲೇ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟು ಈಗಾಗಲೇ ಅದರದ ಇದನ್ನು ಕೊಟ್ಟು ಮಾಡಿಸಿವಿ. ಅದು ಏನಂತ ನೀಲಿ ನಕ್ಷೆ ಅದನ್ನು ಮಾಡಿಸಿಟ್ಟೈತಿ. ಈಗ ಬಹುಶಃ ಅದು ನಮ್ಮ ಇನ್ನೊಂದು ಕೆಲವು ತಿಂಗಳುಗಳಲ್ಲಿ ಅದಕ್ಕೂ ಕೂಡ ಸರ್ಕಾರದಿಂದ ಅನುಮೋದನೆ ಸಿಗ್ಬೋದು. ಅದೆಲ್ಲ ನೇರವಾಗಿ ಇವತ್ತೇನು ನಿಮ್ಮ ನೆರೆಗಲ್ ಕೆರೆ ತುಂಬಿಸೋದು, ತೋಟಗಟ್ಟೆ ಕೆರೆ ತುಂಬಿಸೋದು, ಅಬ್ಬಿಗೆರೆಯಲ್ಲಿ ಇರ್ತಕ್ಕಂಥ ಎರಡು ಕೆರೆಗಳಲ್ಲಿ ನೀರು ತುಂಬಿಸೋದು, ಇವನ್ನೆಲ್ಲ ಕಾರ್ಯಕ್ರಮಗಳ ಸುಮಾರು 10ರಿಂದ 15 ಕೆರೆಗಳಲ್ಲಿ ನೀರು ತುಂಬಿಸುವಂತ ಒಂದು ಕಾರ್ಯಕ್ರಮವನ್ನ ಅದರಲ್ಲಿ ಅಳವಡಿಸಿದೆ. ಹೀಗೆ ಇವತ್ತು ಈ ಭಾಗದಲ್ಲಿ, ಯಾಕಂದ್ರೆ ನಾ ಇಲ್ಲಿ ಬಂದಾಗ ನಾವು.